ಕೂಡ ಬೆಳೆಸ್ಕೊಳ್ಬೇಕು. ಯಾರನ್ನು ನಾವು ಆಯ್ಕೆ ಮಾಡಿರ್ತೀವೋ ಅವ್ರ ಕಡೆಯಿಂದ ನಿರೀಕ್ಷೆಗಳನ್ನು ಕೂಡ ನಾವೆಲ್ಲ ಇಟ್ಕೋಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ, ಈಗಾಗಲೇ ನಮ್ಮ ಲೋಕಸಭಾ ಸದಸ್ಯರು ನಮ್ಮ ಕ್ಷೇತ್ರಕ್ಕೆ ಒಂದು ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಈ ಭಾಗಕ್ಕೆ ಒಂದು ಬೋರ್ವೆಲ್ ಕೂಡ ಆಗಿದೆ. ಕಟ್ಟಿಗೆನಹಳ್ಳಿ ಭಾಗಕ್ಕೆ ಒಂದು ಬೋರ್ವೆಲ್ ಕೂಡ ಸ್ಯಾಂಕ್ಷನ್ ಆಗಿದೆ. ಅದು ಯಾವ ಜಾಗ ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿದ್ರೆ ಬೋರ್ವೆಲ್ ಹಾಕುವಂಥದ್ದಾಗುತ್ತೆ. ವಾಟರ್ ಪ್ಲಾಂಟ್ಗಳಾಗಿದೆ, ಬಸ್ ಸ್ಟ್ಯಾಂಡ್ ಆಗಿದೆ. ಈಗಾಗಲೇ ನಿನ್ನೆ ಪದಾಧಿಕಾರಿಗಳು ಮೊನ್ನೆ ಬಂದಾಗ ನಮಗೂ ಒಂದು ಮಾಡಿಕೊಟ್ರೆ ಅನುಕೂಲ ಅಂತ ಹೇಳಿದರೆ, ನಾನು ಈ ಸ ಈ ವರ್ಷದ ಮುಂದಿನ ವರ್ಷದ ಪ್ರಪೋಸಲ್ ಅಲ್ಲಿ ನಮ್ಮ ಲೋಕಸಭಾ ಸದಸ್ಯರು ಕೇಂದ್ರ ಸಚಿವರಾದಂಥ ಶೋಭಾ ಕರಂದ್ಲಾಜೆ ಅವ್ರ ಹತ್ರ ಮಾತಾಡಿಸಿ ಒಂದು water plant or bus stand ಯಾವ್ದಾದ್ರು ಒಂದು ಗ್ರಾಂಟ್ ಅನ್ನ ನಾನು ದ್ವಾರಕಾ ನಗರಕ್ಕೆ ಕೊಡಿಸ್ಕೊಡ್ತೇನೆ. ಉಳಿದಂತೆ ಯಾವುದೇ ಅಧಿಕಾರಿಗಳು ನಿಮ್ಮ ಮಾತು ಕೇಳಿಲ್ಲ ಅಂದ್ರೂ ಕೂಡ ಅವ್ರನ್ನ ಮಾತಾಡ್ತಕ್ಕಂಥ ಜವಾಬ್ದಾರಿ ನಂದು. ಏನಾನಂದಣ್ಣ, ಯಾವುದೇ ಆಗ್ಲಿ, ನಿಮ್ ಕಮಿಷನರ್ ಆಗ್ಬೋದು, ಝೋನಲ್ ಕಮಿಷನರ್ ಆಗ್ಬೋದು, ಜಾಯಿಂಟ್ ಕಮಿಷನರ್ ಆಗ್ಬೋದು, ಎ ಇ ಆಗ್ಬೋದು, ಎ ಡಬಲ್ ಇ ಆಗ್ಬೋದು, ಸಿ ಇ ಆಗ್ಬೋದು, ಡಿ ಸಿ ಆಗ್ಬೋದು, ಎ ಸಿ ಆಗ್ಬೋದು, ಇಲ್ಲೇನೇ ಆಗ್ಲಿ ದ್ವಾರಕಾ ನಗರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಮಾತನ್ನ ಕೇಳಿಲ್ಲ ಅಂತಂದ್ರೆ ಯಾವುದೇ ಸಂದರ್ಭದಲ್ಲಿ ನನಗೆ ಹೇಳ್ರಿ, ನಾನು ಅಟೆಂಡ್ ಮಾಡ್ತಕ್ಕಂಥ ಜವಾಬ್ದಾರಿ ನಂದು, ಅವ್ರನ್ನ ಇಲ್ಲಿ ಕಳ್- ಕಳಿಸ್ಕೊಡೋ ಜವಾಬ್ದಾರಿ ನಂದು. ಆದ್ರೆ ಗಟ್ಟಿಯಾಗಿ ಆ ಸಮಸ್ಯೆಯನ್ನು ಕೇಳ್ತಕ್ಕಂಥ ಕೆಲಸ ನೀವು ಮಾಡ್ಬೇಕು, ಅಧಿಕಾರಿಗಳನ್ನ ಬೆವರಿಳಿಸ್ತಕ್ಕಂಥ ಕೆಲಸ ನಾನ್ ಮಾಡ್ತೀನಿ. ಯಾವತ್ತೂ ಕೂಡ ಇವತ್ತು ಕಾರ್ಪೊರೇಟರ್ಸ್ ಇಲ್ಲ, ಆದ್ರೆ ಸಂಪೂರ್ಣ ಜವಾಬ್ದಾರಿ ಕಾರ್ಪೊರೇಷನ್ ಇದೆ, ಕಮಿಷನರ್ ಇದೆ. ಅವ್ರು ಹೇಳ್ತಿದ್ರು, ಹೊಗಳ್ತಾ ಇದ್ರು, ಬಹಳ ರೆಸ್ಪಾಂಡ್ ಮಾಡಿದ್ರು ಅಂತ. ಅಷ್ಟೆಲ್ಲ ಕೆಲಸ ಅಷ್ಟೆಲ್ಲ ಕೆಲಸ ಇಂಪ್ಲಿಮೆಂಟೇಷನ್ ಆಗ್ಬೇಕಾದ್ರೆ ನಾನು ಲೆಟರ್ಸ್ ನೋಡ್ತಿದ್ದೆ, ಲೆಟರ್ ಉತ್ತರ ಕೊಡೋದೇ ಅಲ್ಲ, ಇಂಪ್ಲಿಮೆಂಟೇಷನ್ ವರ್ಕ್ ಆಗಿ ಏನಾಗಿದೆ ಅನ್ನೋದನ್ನ ನಾವು ಗಟ್ಟಿಯಾಗಿ ಕೇಳಬೇಕು. ನೀವು ಯಾರು ಹೆದರ್ಕೊಳ್ಬೇಕಾಗಿಲ್ಲಣ್ಣ, ನೀವು ಅಲ್ಲೆಷ್ಟು ಗಟ್ಟಿಯಾಗಿ ಕೇಳ ಬರ್ತೀರ ಕೇಳಿ, ನಾನು ಕೂಡ ನಿಮ್ಗಿಂತ ಗಟ್ಟಿಯಾಗಿ ಮಾತಾಡ್ತೇನೆ, ನಿಮ್ಗಿಂತ ಗಟ್ಟಿಯಾಗಿ ಮಾತಾಡ್ತೀನಿ ನಾನು. ಯಾವುದೇ ಮುಜುಗರ ಬೇಡ. ದ್ವಾರಕಾ ನಗರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕೆಲಸ ಆದ್ರೂ ಕೂಡ, ನೀವು ಯಾವುದೇ ಸಂದರ್ಭದಲ್ಲಿ ಬಂದ್ರು ಕೂಡ ಜೊತೆಗೆ ನಿಲ್ತಕ್ಕಂಥ ಜವಾಬ್ದಾರಿ ನಂದು, ಮಾಡ್ಕೊಡೋ ಜವಾಬ್ದಾರಿ ನಂದು. ಯಾವುದೇ ಸಂದರ್ಭ ಆದ್ರೂ ಕೂಡ ನಾನು ಜೊತೆ ಇರ್ತೀನಿ. ನಿಮ್ಮ ಈ ಒಳ್ಳೆ ಕೆಲಸಕ್ಕೆ, ನೀವು ಮಾಡ್ತಿರ್ತಕ್ಕಂಥ ಒಳ್ಳೆ ಕೆಲಸಕ್ಕೆ ಯಾವತ್ತೂ ಕೂಡ ನಾನು ಜೊತೆಲಿರ್ತೇನೆ. ಅಭಿವೃದ್ಧಿಯ ದೃಷ್ಟಿಯಿಂದ, ದ್ವಾರಕಾ ನಗರವನ್ನ ಒಂದು ಮಾದರಿ ಏರಿಯಾ ಮಾಡೋ ದೃಷ್ಟಿಯಿಂದ ಎಲ್ಲ ಪ್ರಯತ್ನಗಳು ನಡೀಲಿ, ನನ್ನ ಕಡೆಯಿಂದ ಸಂಪೂರ್ಣ ಸಹಕಾರ ಇರುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಆನಂದಣ್ಣವ್ರಿಗೆ, ಮುನ್ರಾಜಣ್ಣವ್ರಿಗೆ, ನಮ್ಮ ಅಂಬರೀಶ್ ಅವ್ರಿಗೆ, ಅವ್ರಿಗೆಲ್ಲ ತಂಡಕ್ಕೆ ಅಭಿನಂದನೆಗಳು ಸಲ್ಲಿಸ್ತಾ, ಆ ಭಗವಂತ ನಿಮ್ಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡ್ಲಿ. ಯಾಕಂದ್ರೆ ಸಾರ್ವಜನಿಕ ಸೇವೆ ಅಂದ್ರೆ ಸುಲಭ ಅಲ್ಲ. ಸ್ವಂತ ಕೆಲಸ ಬಿಟ್ಟು ಸಮಾಜಕ್ಕೆ ಮಾಡ್ಬೇಕು ಅಂದ್ರೆ ಅದು ಒಳ್ಳೆ ಮನಸ್ಥಿತಿ ಇರಬೇಕು. ಅಂತ ಒಳ್ಳೆ ಮನಸ್ಥಿತಿಯಲ್ಲಿ ನೀವೆಲ್ಲರೂ ಕೂಡ ಹೊರಟಿದ್ದೀರಾ. ನಿಮ್ಗೆ ಹೆಚ್ಚು ಬೆಂಬಲ ಸಿಕ್ಲಿ, ಎಲ್ಲರ ಸಹಕಾರ ಸಿಕ್ಲಿ. ನಮ್ಮೆಲ್ಲ ನಾಗರಿಕರ ಸಹಕಾರದಿಂದ ಒಂದು ಮಾದರಿ ದ್ವಾರಕಾ ನಗರವನ್ನು ನಾವು ನೀವೆಲ್ಲ ಸೇರಿ ಮಾಡೋಣ ಅಂತ ಹೇಳ್ತಾ ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕಾಗಿ ನಿಮ್ಗೆಲ್ಲರೂ ಕೂಡ ಧನ್ಯವಾದಗಳು. ಮತ್ತು ನನ್ನ ಜವಾಬ್ದಾರಿಯನ್ನು ಕೂಡ ನೀವು ಜಾಸ್ತಿ ಮಾಡಿದಿರಾ, ಅದಕ್ಕೆ ಮತ್ತೊಮ್ಮೆ ನಿಮಗೂ ಕೂಡ ನಾನು ಆಭಾರಿಯಾಗಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದುವರೆಗೂ ಕೆಲವು ಸ್ಥಳಗಳಿಗೆ ಅತಿ ಮುಖ್ಯವಾದಂಥ ಅರ್ಥ ಮತ್ತು ಮಹತ್ವವಿರುತ್ತೆ.